ನೂರ ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು, ಐವತ್ತು, ನೂರ ಐವತ್ತು ರೂಪಾಯಿ, ಅರವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು, ಸಾವಿರ ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಮೂವತ್ತು, ನಲ್ವತ್ತು, ಇನ್ನೂರ ಐವತ್ತು ರೂಪಾಯಿ, ಇನ್ನೂರ ಅರವತ್ತು, ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ಐವತ್ತು, ಅರವತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಮುನ್ನೂರು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು, ಹತ್ತು ರೂಪಾಯಿ. ನಮಸ್ಕಾರ, K N N tomato mandi channel live ಮಾಡ್ತಾ ಇದ್ದೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಐವತ್ತು, ನೂರ ಐವತ್ತು ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು, ನಲ್ವತ್ತು, ಐವತ್ತು ರೂಪಾಯಿ, ಇನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು, ತೊಂಬತ್ತು ರೂಪಾಯಿ, ಆ ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಮುನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ನಾನ್ನೂರು, ನಾನ್ನೂರ, ನಾನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ನಾನ್ನೂರ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ಮೂವತ್ತು ರೂಪಾಯಿ, ಐದು ರೂಪಾಯಿ, ಮುನ್ನೂರ ಇಪ್ಪತ್ತು, ಮೂವತ್ತು, ಮುನ್ನೂರ ಐವತ್ತು, ಅರವತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಎಂಬತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಮುನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಎಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು, ನಾನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಇನ್ನೂರ ನಲ್ವತ್ತು, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಎಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು, ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಇಪ್ಪತ್ತು ರೂಪಾಯಿ, ಅರವತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು, ಇಪ್ಪತ್ತು, ಮುನ್ನೂರ ಮೂವತ್ತು, ನಲ್ವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ನಾನೂರ ಹದಿನೈದು, ಇಪ್ಪತ್ತು, ನಾನೂರ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ರೂಪಾಯಿ, ನಾನೂರ ಮೂವತ್ತು, ನಾನೂರ ಮೂವತ್ತು ರೂಪಾಯಿ, ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಮುನ್ನೂರು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಐವತ್ತು, ಅರವತ್ತು ರೂಪಾಯಿ, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಐವತ್ತೈದು, ಐವತ್ತಾರು, ಅರವತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಎಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ, ನಾನೂರ ಹತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇನ್ನೂರ ಹತ್ತು, ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಇನ್ನೂರ ನಲ್ವತ್ತು, ಐವತ್ತು ರೂಪಾಯಿ, ಇನ್ನೂರ ಐವತ್ತು, ಅರವತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಐದು, ಹತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ನಾನ್ನೂರ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ಮೂವತ್ತು ರೂಪಾಯಿ.